ಬಂಧುಗಳೇ, ನಿಮ್ಮ ದಾರಿ ದೀಪ ನ್ಯೂಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಪರಂಪರೆಯ ಶಕ್ತಿ ಮತ್ತು ಪಾಷಂಡಿಗಳ ನರ್ತನದ ಬಗ್ಗೆ ಹಾಗೂ ಕಟು ವಾಸ್ತವದ ವಿಶ್ಲೇಷಣೆ, ಜ್ವಾಲಾಮುಖಿಯಂತಹ ಆಕ್ರೋಶ ಮತ್ತು ಸತ್ಯದ ಘರ್ಜನೆ ಬಗ್ಗೆ. ನಮಸ್ಕಾರ. ಇವತ್ತು ನಾನು ಕೇಳುವ ಪ್ರಶ್ನೆಗಳು ನೇರ ಮತ್ತು ಕಠೋರ. ಈ ದೇಶದ ಮಣ್ಣಿನ ಗುಣವನ್ನೇ ಹೀಯಾಳಿಸಿ ನಮ್ಮ ಪೂರ್ವಜರನ್ನೇ ಮೂರ್ಖರೆಂದು ಬಿಂಬಿಸುವ ಒಂದು ದೊಡ್ಡ ಬೌದ್ಧಿಕ ಮಾಫಿಯಾ ಇಂದು ಸಕ್ರಿಯವಾಗಿದೆ. ತಾವು ಮಾತ್ರ ಬುದ್ಧಿವಂತರು, ಮಿಕ್ಕವರೆಲ್ಲ ಅನಕ್ಷರಸ್ಥರು ಎಂದು ಬೀಗುವ ಕೆಲವು ಸುಳ್ಳು ಸುಧಾರಕರಿಗೆ ಮತ್ತು ಸ್ವಾರ್ಥಿ ಕಾವಿಧಾರಿಗಳಿಗೆ ಇವತ್ತು ಸತ್ಯದ ಚಾಟಿಯೇಟು ಬೀಳಲಿದೆ. ಯೋಗದಿಂದ ಹಿಡಿದು ಪಂಚಾಂಗದವರೆಗೆ ಎಲ್ಲವನ್ನೂ ಲೇವಡಿ ಮಾಡುವವರೇ, ನಿಮ್ಮ ಅಜ್ಞಾನದ ಪರದೆ ಸರಿಸುವ ಸಮಯ ಬಂದಿದೆ. ಮೊದಲು ಬನ್ನಿ, ನಿಮ್ಮ ಕಣ್ಣಿಗೆ ಚುಚ್ಚುವ ಯೋಗದ ಬಗ್ಗೆ ಮಾತನಾಡೋಣ. ಸಾವಿರಾರು ವರ್ಷಗಳ ಹಿಂದೆ ಪತಂಜಲಿ ಮುನಿಗಳು ಹೇಳಿಕೊಟ್ಟ ಯೋಗ ಇಂದು ಜಗತ್ತನ್ನೇ ಆಳುತ್ತಿದೆ. ಪಾಶ್ಚಿಮಾತ್ಯರು ಇದನ್ನು ಯೋಗ ಅಂದ ತಕ್ಷಣ ಇದು ವಿಜ್ಞಾನವಾಯಿತು. ಅದೇ ನಮ್ಮವರು ಮಾಡಿದ್ರೆ ಇದು ಮೂಢನಂಬಿಕೆಯಾಯಿತೆ? ಮಾನಸಿಕ ಆರೋಗ್ಯದಿಂದ ಹಿಡಿದು ಕ್ಯಾನ್ಸರ್ನಂತಹ ರೋಗಗಳ ವಿರುದ್ಧ ಹೋರಾಡುವ ಶಕ್ತಿ ಯೋಗಕ್ಕಿದೆ ಎಂದು ಇಂದು ಮೆಡಿಕಲ್ ಸೈನ್ಸ್ ಒಪ್ಪಿಕೊಂಡಿದೆ. ಆದರೆ ಮಾತು ಮಾತಿಗೂ ವಿಜ್ಞಾನದ ಬಗ್ಗೆ ಮಾತನಾಡುವ ಕಪಟಿ ಕವಿಧಾರಿ ನಿಜಗುಣ ಸ್ವಾಮಿ ಅನ್ನೋ ಅವಿವೇಕಿ ಅನೇಕ ವೇದಿಕೆಗಳಲ್ಲಿ ಯೋಗವನ್ನು ಬಾಯಿಗೆ ಬಂದಂತೆ ತೆಗಳಿದ್ದನ್ನ ನೀವು ನೋಡಿರಬಹುದು. ಇಂಥ ಅಲ್ಪರಿಗೆ ಇದನ್ನು ವಿರೋಧಿಸುವ ನಿಮ್ಮ ಬುದ್ಧಿವಂತಿಕೆಗೆ ಏನನ್ನಬೇಕು? ಮತ್ಸರವಲ್ಲದೆ ಇನ್ನೇನು? ಇನ್ನೂ ಮುಂದೆ ಹೋಗಿ ಇದೇ ಮೂರ್ಖ ಪಂಚಾಂಗದ ಬಗ್ಗೆಯೂ ತೆಗಳುವ ಇವನಿಗೆ ಬಸವಣ್ಣನವರ ಹುಟ್ಟಿನ ವಿವರಣೆಯನ್ನು ಅದೇ ಪಂಚಾಂಗದ ಮಾದರಿಯಲ್ಲಿ ತಿಥಿ ನಕ್ಷತ್ರವನ್ನು ಒಳಗೊಂಡು ಹೇಳುವ ಇವನಿಗೆ ನಾಚಿಕೆ ಆಗುವುದಿಲ್ಲ ಯಾಕೆ? ಇನ್ನು ಪಂಚಾಂಗದ ಬಗ್ಗೆ ಹೇಳುವುದಾದರೆ, ಆಕಾಶದಲ್ಲಿ ಗ್ರಹಗಳು ಎಲ್ಲಿವೆ, ಯಾವ ಸಮಯದಲ್ಲಿ ಗ್ರಹಣ ಸಂಭವಿಸುತ್ತದೆ ಎಂದು ಯಾವುದೇ ಕಂಪ್ಯೂಟರ್ ಇಲ್ಲದ ಕಾಲದಲ್ಲಿ ಸೆಕೆಂಡ್ ಸಮೇತ ಲೆಕ್ಕ ಹಾಕುತ್ತಿದ್ದರು ನಮ್ಮ ಪೂರ್ವಜರು. ಇಂದಿನ ನಾಸಾ ಅಂದ್ರೆ ಎನ್ಎಎಸ್ಎ ಕೂಡ ಅದೇ ಲೆಕ್ಕಾಚಾರಕ್ಕೆ ಬರುತ್ತಿದೆ. ಇದನ್ನು ಅರಿಯದ ಮೂಢ, ಇದನ್ನು ಮೂಢನಂಬಿಕೆ ಅನ್ನೋ ಕಮ್ಮಿ ನಿಷ್ಠೆ ಇರುವ ಇವನಿಗೆ ಅರಿವಿರಲಿ, ಇದು ಮೂಢನಂಬಿಕೆಯಲ್ಲ, ಇದು ಅತ್ಯುನ್ನತ ಮಟ್ಟದ ಆಸ್ಟ್ರೋಫಿಸಿಕ್ಸ್. ದಿನದ ಗಳಿಗೆಯನ್ನು ನಕ್ಷತ್ರದ ಆಧಾರದಲ್ಲಿ ಹೇಳುವ ಈ ಸೈನ್ಸ್ ನಿಮ್ಮ ತಲೆಗೆ ಹತ್ತದಿದ್ದರೆ ಅದು ನಿಮ್ಮ ಮೆದುಳಿನ ದೋಷವೇ ಹೊರತು ನಮ್ಮ ಸಂಸ್ಕೃತಿಯದ್ದಲ್ಲ.
ಈ ಅವಿವೇಕಿಗಳು ಇನ್ನೂ ಮುಂದೆ ಹೋಗಿ ನಮ್ಮ ಪೂರ್ವಜರ ಬುದ್ಧಿಮಟ್ಟಕ್ಕೆ ಯೋಗ್ಯತೆಯಿಲ್ಲದಿದ್ದರೂ ಭಂಡ ವಿರೋಧ ಮಾಡುವ ಇವರಿಗೆ ಇಲ್ಲಿದೆ. ವಿಜಯನಗರದ ಹಂಪಿಯಲ್ಲಿರುವ ಕಲ್ಲುಗಳು ಕೇವಲ ಕೆತ್ತನೆಯಲ್ಲ, ಅವು ನಮ್ಮ ಪೂರ್ವಜರ ಧ್ವನಿ. ಬಾದಾಮಿ ಬೇಲೂರಿನ ಶಿಲ್ಪಕಲೆಯಲ್ಲಡಗಿರುವ ಗಣಿತವನ್ನು ನೋಡಿದ್ದರೆ ಇಂದಿನ ಇಂಜಿನಿಯರ್ಗಳೇ ಬೆಚ್ಚುಬೀಳುತ್ತಾರೆ. ಪಂಚಲೋಹದ ವಿಗ್ರಹಗಳಲ್ಲಿರುವ ಲೋಹಶಾಸ್ತ್ರ ಸಾವಿರ ವರ್ಷ ಕಳೆದರೂ ಮಾಸಿಲ್ಲ. ಆದರೆ ದೌರ್ಭಾಗ್ಯವೆಂದರೆ ನಮ್ಮ ಮಧ್ಯೆ ಇರುವ ಕೆಲವು ಕಾವಿಧಾರಿಗಳು ಈ ಶ್ರೇಷ್ಠ ಇತಿಹಾಸಕ್ಕೆ ಸುಳ್ಳು ಕಥೆಗಳನ್ನು ತಳುಕು ಹಾಕಿ ಸಮಾಜವನ್ನು ಹಾಳು ಮಾಡುತ್ತಿದ್ದಾರೆ. ಇವರಲ್ಲಿ ಒಬ್ಬ ಮಹಾ ಮೇಧಾವಿ ಡಾಕ್ಟರ್ ಅಂತ ಬಿರುದು ಪಡೆದ ಜೆ ಎಸ್ ಪಾಟೀಲ್ ಅನ್ನೋ ವ್ಯಕ್ತಿ. ಈ ವ್ಯಕ್ತಿ ತನ್ನ ಸ್ವಂತ ಬುದ್ಧಿ ಉಪಯೋಗಿಸದೆ ಯಾರೋ ಎಡಬಿಡಂಗಿಗಳು ಬರೆದ ಹಾಗೂ ಈ ವ್ಯಕ್ತಿಯೂ ಕೂಡ ಎಡಬಿಡಂಗಿಯಾಗಿದ್ದು ಸುಳ್ಳು ಮಾಹಿತಿಯನ್ನ ಮುಂದಿಟ್ಟುಕೊಂಡು ಸತ್ಯ ಪ್ರತಿಪಾದಕ ಅನ್ನುತ್ತಾ ಸುಳ್ಳನ್ನೇ ಸತ್ಯಕ್ಕೆ ಮುಖಕ್ಕೆ ಹೊಡೆಯುವ ಹಾಗೆ ಹೇಳುವ ಮಹಾ ಕಲಾಗಾರ ಈತನು. ಸುಳ್ಳನ್ನು ತನ್ನ ಮನೆ ದೇವರನ್ನಾಗಿ ಮಾಡಿಕೊಂಡು ಬಸವಣ್ಣನವರ ಹೆಸರಿನಲ್ಲಿ ಜೀವನ ನಡೆಸುವ ಕಾಯಕ ಮಾಡಿಕೊಂಡಿದ್ದಾನೆ. ಇನ್ನೊಂದೆಡೆ ಬಸವ ಅನುಯಾಯಿಗಳು ಎಂದು ಹೇಳಿಕೊಳ್ಳುವ ಕೆಲವು ಕಿಡಿಗೇಡಿಗಳು. ಇವರಲ್ಲಿ ಗೋಮುಖ ವ್ಯಾಘ್ರಗಂತಿರುವ ಶ್ರೀ ಶ್ರೀ ವಿಶ್ವರಾಧ್ಯ ಸತ್ಯಂ ಪೇಟಿ ಈ ವ್ಯಕ್ತಿ. ಇವರ ತಂದೆ ಕಾಲದಿಂದಲೂ ಬಸವಣ್ಣನ ಅನುಯಾಯಿ ಅಂತ ಹೇಳ್ತಾ ಬಸವಣ್ಣನ ಯಾವುದೇ ತಮ್ಮ ಕುಟುಂಬದಲ್ಲಿ ಪಾಲಿಸದೆ ಬೇರೆಯವರಿಗೆ ಮುಗ್ಧ ನಾಟಕೀಯ ಶೈಲಿಯಲ್ಲಿ ಬೋಧನೆ ಕೊಡುವಲ್ಲಿ ನಿಶ್ಚೀಮ ಈ ಮೇಧಾವಿ. ಹೇಳ್ತಾನೆ, ಇವರ ಅಪ್ಪ ಮಾತೆಯಾಗಿರುವ ಕಪಟಿ ಕಾವಿಧಾರಿಗಳು ಹಿಂದೂ ಸನಾತನ ಧರ್ಮದ ಆಚರಣೆಯಾದ ದೇವಾನುದೇವತೆಗಳ ಬಗ್ಗೆ ಅವಹೇಳನ ಮಾಡಿದಾಗ ಜನ ಉಗಿಯುವಾಗ ತಕ್ಷಣ ಬೀದಿಗೆ ಬಂದು ಹಿಂದೂಗಳು ಪೂಜಿಸುವ ದೇವರುಗಳು ಕಾಲ್ಪನಿಕ ದೇವರುಗಳು, ಅವನ್ನ ವಿರೋಧ ಮಾಡುತ್ತೇವೆ ಅಂತ ಬೊಗಳೆ ಬಿಟ್ಟುಬಿಡ್ತಾನೆ. ಅಲ್ಲದೆ ಇನ್ನೂ ಮುಂದೆ ಹೋಗಿ ಈ ಮೇಧಾವಿ ಅತೀ ಸುಂದರ ಹಾಗೂ ಯಾರಿಗೂ ಅರಿವಿಲ್ಲದ ಮಾಹಿತಿ ನೀಡ್ತಾನೆ. ಹೆಂಡುಮಕ್ಕಳು ಬಳಸುವ ಕುಂಕುಮ, ಬಳೆ, ಅರಿಶಿನ, ಹೂವು, ತಾಳಿ, ಕಾಲುಂಗುರ, ಮೂಗುತ್ತಿ ಇವೆಲ್ಲವೂ ಧಾರ್ಮಿಕ ಆಚರಣೆಯಲ್ವಂತೆ. ಇವುಗಳು ಸೌಂದರ್ಯದ ವಸ್ತುಗಳಂತೆ. ಹಾಗಾದ್ರೆ ಇವರ ಮನೆಯಲ್ಲಿ ಅವುಗಳನ್ನ ಬಳಸುವ ಅನಿವಾರ್ಯ ಯಾಕೆ? ಇಲ್ಲವೇ ಇವರ ಕುಟುಂಬದವರು ಇದನ್ನು ಶುಭ ಕಾರ್ಯದಲ್ಲಿ ಶುಭ ಸಂಕೇತ ಅನ್ನದೇ ಸೌಂದರ್ಯ ವಸ್ತುಗಳಂತ ಬಳಸುವರೇ? ಸ್ವಾಮಿ, ಜನ ನೋಡಿದ್ರೆ ಆತ್ಮ ಅರಿಯದ ಕಳ್ಳತನ ಇಲ್ಲ ಅಂತಾರೆ. ಆತ್ಮವಂಚನೆ ಬಿಡಿ, ನೀವು ಬಸವಣ್ಣನ ಅನುಯಾಯಿ ಅಂತ ಪೋಸ್ ಕೊಡುವ ನೀವು ಅದೇ ಬಸವಣ್ಣನವರು ಲೋಕದ ಡೊಂಕ ನೀವೇಕೆ ತಿದ್ದುವರಿ ಅಂತ ಹೇಳಿದ್ದನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳಿ. ಹಾಗಂತ ಬಸವಣ್ಣನವರಿಗೂ ನಿಮಗೂ ಹೋಲಿಕೆ ಮಾಡಿ ಮತ್ತೆ ನಿಮ್ಮ ಭಂಡತನ ಪ್ರದರ್ಶಿಸಬೇಡಿ. ಆ ಯೋಗ್ಯತೆ ನಿಮಗೂ ನಮಗೂ ಇಲ್ಲ. ಅದಕ್ಕೆ ನೀವೊಬ್ಬರೇ ಹಾಗೂ ನಿಮ್ಮ ಕುಟುಂಬ ಬಂಧು ಬಳಗ ಸುಧಾರಿಸಿದ್ದರೆ ಅದೇ ಬಸವಣ್ಣನವರಿಗೆ ತೃಪ್ತಿ. ಇನ್ನಾದರೂ ನಿಮ್ಮ ಕಪಟ ಕಾವಿಧಾರಿಗಳು ಮಾಡುವ ತಪ್ಪನ್ನು ನೇರವಾಗಿ ವಿರೋಧಿಸಿ ನಿಮ್ಮವರನ್ನು ಸುಧಾರಿಸುವ ಪ್ರಯತ್ನ ಮಾಡಿ. ಲೋಕದ ಡೊಂಕ ತಿದ್ದಬೇಡಿ. ಮಹಾಜನತೆ, ಇವರು ಬೇರೆಯವರು ಮಾಡುವ ಎಲ್ಲವೂ ಸುಳ್ಳು ಎನ್ನುವ ಭ್ರಮೆಯಲ್ಲಿದ್ದಾರೆ. ಬಸವಣ್ಣನವರು ಹಳೆಯದನ್ನು ತೊರೆದು ಹೊಸದನ್ನು ಕಟ್ಟಲು ಹೇಳಿದರು. ಆದರೆ ಇರುವ ಸತ್ಯವನ್ನೇ ನಾಶ ಮಾಡಲು ಹೇಳಲಿಲ್ಲ.
ನೀವು ಮಾಡುತ್ತಿರುವುದು ಸುಧಾರಣೆಯಲ್ಲ, ಈ ಮಣ್ಣಿನ ಮೇಲೆ ಮಾಡುತ್ತಿರುವ ದ್ರೋಹ. ಟಿವಿ ಚರ್ಚೆಗಳಲ್ಲಿ ಕೂತು ನಮ್ಮ ಪರಂಪರೆಯನ್ನು ಹೀಯಾಳಿಸುವವರೇ, ಸಿನಿಮಾದಲ್ಲಿ ನಮ್ಮ ಆಚಾರ ವಿಚಾರಗಳನ್ನು ವಿಕೃತಗೊಳಿಸುವವರೇ, ಕೇಳಿಸಿಕೊಳ್ಳಿ, ನಿಮ್ಮ ಬೌದ್ಧಿಕ ದಿವಾಳಿತನ ಇನ್ನು ನಡೆಯುವುದಿಲ್ಲ. ಸಾವಿರಾರು ವರ್ಷಗಳಿಂದ ಹರಿದು ಬಂದ ಈ ಜ್ಞಾನದ ಗಂಗೆಯನ್ನು ನಿಮ್ಮಂತಹ ಅಜ್ಞಾನದ ಆಣೆಕಟ್ಟುಗಳು ತಡೆಯಲು ಸಾಧ್ಯವಿಲ್ಲ. ಬಸವಣ್ಣನವರ ಕಾಯಕ ಸಿದ್ಧಾಂತಕ್ಕೆ ಅಂದು ವಿಜ್ಞಾನದ ಬಲವಿತ್ತು. ಇಂದು ನೀವು ಮಾಡುತ್ತಿರುವ ಅಸಹ್ಯಕರ ರಾಜಕೀಯಕ್ಕೆ ಕೇವಲ ಅಹಂಕಾರದ ಬಲವಿದೆ. ಜನರ ದಿಕ್ಕು ತಪ್ಪಿಸುವ ಈ ಕಾವಿಧಾರಿಗಳು ಮತ್ತು ಪ್ರಗತಿಪರ ವೇಷಧಾರಿಗಳು ಒಂದೇ ನಾಣ್ಯದ ಎರಡು ಮುಖಗಳು. ನೀವು ಸುಳ್ಳು ಇತಿಹಾಸ ಸೃಷ್ಟಿಸಿದ್ದರೆ ನಾವು ಸತ್ಯದ ಪುರಾವೆಗಳೊಂದಿಗೆ ನಿಮ್ಮನ್ನು ಬೀದಿಯಲ್ಲಿ ನಿಲ್ಲಿಸುತ್ತೇವೆ. ಜನರೇ, ಇನ್ನು ಸಾಕು. ನಮ್ಮ ಸಂಸ್ಕೃತಿಯನ್ನು ರಕ್ಷಿಸಿಕೊಳ್ಳುವ ಜವಾಬ್ದಾರಿ ನಮ್ಮದು. ಯೋಗ ನಮಗೆ ದೈಹಿಕ ಶಕ್ತಿ ನೀಡಿದ್ದರೆ ಪಂಚಾಂಗ ನಮಗೆ ಕಾನದ ಜ್ಞಾನ ನೀಡುತ್ತದೆ. ನಮ್ಮ ದೇವಾಲಯಗಳು ನಮಗೆ ಬದುಕುವ ದಾರಿ ತೋರಿಸುತ್ತವೆ. ಇವುಗಳನ್ನು ಕಡೆಗಣಿಸುವ ಯಾವ ಸಿದ್ಧಾಂತವೂ ನಮಗೆ ಶ್ರೇಯಸ್ಕರವಲ್ಲ. ತಿರುಚಿದ ಇತಿಹಾಸಕ್ಕೆ ಇತಿಶ್ರೀ ಹಾಕಿ. ಸತ್ಯದ ಅರಿವು ನಿಮ್ಮದಾಗಲಿ. ಜ್ಞಾನದ ದೀಪ ಬೆಳಗಲಿ, ಮತ್ಸರದ ಕತ್ತಲೆ ಓಡಲಿ. ಸತ್ಯಮೇವ ಜಯತೆ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನಿಮ್ಮ ಮಿತ್ರ ಬಂಧುಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.